ನಮಸ್ಕಾರ ಎಲ್ರಿಗೂ. ಇವತ್ತು ಸ್ವಲ್ಪ ದೃಷ್ಟಿ ಬಗ್ಗೆನೇ ಸ್ವಲ್ಪ ಹೇಳ್ತೇನೆ. ಇವತ್ತು ಕೆಲವೊಬ್ಬರು ಕೇಳ್ತಾ ಇದ್ರು ಅಂತೇಳಿದರೆ, ಈಗ ನಾನು ಹೇಳಿರುವಂಥ ಒಂದು ಕೆಲವೊಂದು ಇದರಲ್ಲಿ ಹೊಗೆ ಎಲ್ಲ ಬರ್ತದಲ್ಲ, ಅದು ಮಕ್ಕಳಿಗೆ ಸ್ವಲ್ಪ ಪ್ರಾಬ್ಲಮ್ ಆಗ್ಬೋದು, ಹೊಗೆ ಇಲ್ಲದೆ ಇರುವ ಹಾಗೇನೆ ದೃಷ್ಟಿ ತೆಗಿಲಿಕ್ಕೆ ಏನೆಲ್ಲ ಉಂಟಂತೇಳಿ ಅದನ್ನು ಸಹ ಹೇಳ್ತೇನೆ ಇವತ್ತು. ಹಾಗೆಯೇ ಒಂದು ರೆಸಿಪಿ ಸಹ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತೇನೆ. ಅಂದರೆ ನಮ್ಮ ದಕ್ಷಿಣ ಕನ್ನಡದ ಒಂದು ತಿಂಡಿ, ಅದು ಸಿಂಪಲ್ ತಿಂಡಿ, ಎಲ್ಲರಿಗೂ ಸಹ ಗೊತ್ತಿರ್ಬೋದು. ಹಾಗೆಯೇ ಸ್ವಲ್ಪ ಟಿಪ್ಸ್, ಕಿಚನ್ ಟಿಪ್ಸ್ ಆಗಲಿ ಅಂಥದ್ದೆಲ್ಲ ಸಹ ಸ್ವಲ್ಪ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತೇನೆ. ಖಂಡಿತ ವಿಡಿಯೋ ಫುಲ್ ನೋಡಿ. ಹಾಗೆಯೇ ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿ. ನಮಗೆ ಅಂದರೆ ಮನೆಯಲ್ಲಿ ಹೆಂಗಸರಿರುವಾಗ ಈ ಥರ ಸ್ಟಿಕ್ಕರ್ ಇದು ನಾವು ಬಾಕ್ಸ್ ತಂದೇ ತರ್ತೇವಲ್ವ, ಇನ್ನೂ ಇದೆಷ್ಟು ಯೂಸ್ ಆಗ್ತದೆ ಗೊತ್ತುಂಟಾ. ಇದನ್ನು ಬಿಸಾಡಲಿಕ್ಕೆ ಹೋಗಬೇಡಿ. ಈ ಥರ ಬಾಕ್ಸ್ ಖಾಲಿ ಆದರೆ ನೋಡಿ, ಖಾಲಿ ಆದರೆ ನಾನು ನೋಡಿ ಇದರಲ್ಲಿ ಕುಂಕುಮ, ದೇವರದ್ದು ಕುಂಕುಮ ಪ್ಯಾಕೆಟನ್ನು ಹಾಕಿಟ್ಕೊಂಡಿದ್ದೇನೆ ಈ ಈ ಬಾಕ್ಸಲ್ಲಿ. ಇದೇ ಥರ ನಾವು ಬ್ಯಾಗಲ್ಲಿ, ವೆನೈಟಿ ಬ್ಯಾಗಲ್ಲೆಲ್ಲ ಪ್ರಸಾದ ಸ್ವಲ್ಪ ಇಟ್ಕೊಂಡಿರ್ತೇವಲ್ವ, ನಾವು ಎಲ್ಲಾದರೂ ಹೋಗುವಾಗ ಸ್ವಲ್ಪ ಬೇಕಾಗ್ತದೆ ಅಂತೇಳಿ. ನೀವು ಈ ಇನ್ಮೇಲೆ ಈ ಥರ ಬಾಕ್ಸೆಲ್ಲ ಇದ್ದರೆ ನೋಡಿ, ಹೀಗೆ ಬಾಕ್ಸ್ ಹಾಕಿ ಎಷ್ಟು ಟೈಟ್ ಕುತ್ಕೊಳ್ತದೆ ಈ ಮುಚ್ಚಳ, ಸ್ವಲ್ಪ ಸಹ ಬೀಳುವುದಿಲ್ಲ ನೋಡಿ. ನಾನು ಇದೇ ಥರ ತೊಗೊಂಡು ಹೋಗೋದು. ಹಾಗೆಯೇ ಇದರಲ್ಲಿ ಸಪ್ತಿ ಪಿನ್ನು ಅಥವಾ ಒಂದು ಏನಾದರೂ ಒಂದೊಂದು ಚಿಕ್ಕ ಚಿಕ್ಕದು ಏನಾದರೂ ವಸ್ತು ಇದ್ದರೆ ಇದರಲ್ಲಿನೇ ಹಾಕಿ ನಾವು ಇಟ್ಕೊಂಡು ಹೋಗ್ಬೋದು. ಸ್ವಲ್ಪ ಸಹ ನೋಡಿ ಕುಂಕುಮ ಒಂದು ಚೂರು ಸಹ ಬೀಳುವುದಿಲ್ಲ. ನಾನು ಇದೇ ಥರ ತೊಗೊಂಡು ಹೋಗೋದು. ಈ ಟಿಪ್ಸು ಸ್ವಲ್ಪ ಯೂಸ್ ಆಗ್ಬೋದು ಅಂದ್ಕೊಳ್ತೇನೆ. ಗೊತ್ತೇ ಇದೆ ಬೆಳ್ಳುಳ್ಳಿ ಸಿಪ್ಪೆಯಿಂದ ಎಷ್ಟೆಲ್ಲ ನಮಗೆ ಯೂಸ್ ಇದೆ ಅಂತೇಳಿ ಅಲ್ವಾ. ಅಂತೇಳಿದರೆ ಒಂದು ಇದಕ್ಕೆ ದೃಷ್ಟಿದೋಷ, ಅದು ದೃಷ್ಟಿ ತೆಗಿಲಿಕ್ಕೆ ಸಹ ನಮಗೆ ಬೆಳ್ಳುಳ್ಳಿ ಸಿಪ್ಪೆ ಬೇಕಾಗ್ತದೆ. ಆಮೇಲೆ ಏನಾದರೂ ಅದು ಸೊಳ್ಳೆ ಗಿಳ್ಳೆಲ್ಲ ಬರಲಿಕ್ಕೆ ಬಾರ್ದಂತೇಳಿದರೆ ಅದು ಹೊಗೆ ಹಾಕಲಿಕ್ಕೆ ಸಹ ನಮಗೆ ಬೆಳ್ಳುಳ್ಳಿ ಸಿಪ್ಪೆ ಬೇಕಾಗ್ತದೆ. ಹಾಗೆ ಈ ಬೆಳ್ಳುಳ್ಳಿ ಸಿಪ್ಪೆ ಬೆಳ್ಳುಳ್ಳಿಯಿಂದ ಸಹ ತುಂಬ ಯೂಸ್ ಉಂಟು. ಈ ಬೆಳ್ಳುಳ್ಳಿ ಸಿಪ್ಪೆ ಇನ್ನೊಂದು ಥರ ಸಹ ನಾವು ಯೂಸ್ ಮಾಡ್ಬೋದು. ಒಂದು ಟಿಶ್ಯೂ ಪೇಪರ್ ತೊಗೊಳ್ಳಿ, ಹಾಗೆಯೇ ಸ್ವಲ್ಪ ಬೆಳ್ಳುಳ್ಳಿ ಸಿಪ್ಪೆ ಅದರಲ್ಲಿ ಹಾಕಿ, ಅಲ್ಲಿ ಒಂದು ಎರಡು ಲವಂಗ ಹಾಕ್ಕೊಳ್ಳಿ. ಆಮೇಲೆ ಒಂದು ಎರಡು ಲವಂಗ ಹಾಕಿದ ನಂತರ ನೀವು ಇದು ಕರ್ಪೂರ ಉಂಟಲ್ಲ, ಕರ್ಪೂರನ ಪುಡಿ ಮಾಡಿ ಅದರಲ್ಲಿ ಮಿಕ್ಸ್ ಮಾಡಿ. ಹಾಗೆಯೇ ಆ ಟಿಶ್ಯೂ ಪೇಪರನ್ನು ಫೋಲ್ಡ್ ಮಾಡಿ. ಇಲ್ಲ ಅಂತೇಳಿದರೆ ಒಂದು ನೀವು ಇದು ಪೇಪರ್ ನಾವು ಮುದ್ದೆ ಮಾಡ್ತೇವಲ್ಲ ಅದೇ ಥರ ಸಹ ಮಾಡ್ಕೊಳ್ಬೋದು. ಅದ್ರ ಬದಲಿಗೆ ನಾನು ಹೇಳೋದು ನೀವು ಫೋಲ್ಡ್ ಮಾಡಿ ಒಂದು ರಬ್ಬರ್ ಬ್ಯಾಂಡ್ ಹಾಕೋದು ಒಳ್ಳೆಯದದು. ಇದನ್ನು ಫೋಲ್ಡ್ ಎಲ್ಲ ಮಾಡಿದ ನಂತರ ಕಿಚನಲ್ಲಿ, ಅಡುಗೆ ಮನೆಯಲ್ಲಿ ಒಂದು ಮೂಲೆಯಲ್ಲಿ, ಇಲ್ಲ ಬಾತ್ರೂಮ್ ವಿಂಡೋ ಹತ್ರ ಅಲ್ಲೆಲ್ಲ ಇಟ್ಟರೆ ಹಲ್ಲಿ ಉಂಟಲ್ಲ ಅದು ಒಳಗಡೆ ಬರುವುದೇ ಇಲ್ಲ ಸ್ಮೆಲ್ಲಿಗೆ, ಮತ್ತು ಇದು ಜಿರಳೆ ಸಹ ಬರುವುದಿಲ್ಲ. ಖಂಡಿತ ಟ್ರೈ ಮಾಡಿ ನೋಡಿ. ಈ ಟಿಪ್ಸು ತುಂಬ ಜನರಿಗೆ ಯೂಸ್ ಆಗ್ತದೆ, ಖಂಡಿತ ಟ್ರೈ ಮಾಡಿ ನೋಡಿ. ಇನ್ನು ಕೂದಲು, ನಾ ಕೂದಲು ಬಗ್ಗೆ ಸಹ ತುಂಬ ಸಲ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೇನೆ. ಈಗ ಇನ್ನೊಂದು ಅಂತೇಳಿದರೆ, ಈಗ ಕೂದಲು ತುಂಬ ಉದುರ್ತದೆ ಅಂತ ಹೇಳಿದರೆ ಇದು ಸಹ ಸಿಂಪಲ್, ಮನೇಲಿರುವಂಥ ಇಂಗ್ರೀಡಿಯೆಂಟ್ಸಿಂದನೇ ಮಾಡುವಂಥದ್ದು. ಒಂದು ಪಾತ್ರೆಯಲ್ಲಿ ನೀರು ಹಾಕಿ ಕುದಿ ತರಿಸ್ಲಿಕ್ಕೆ ಇಟ್ಕೊಳ್ಳಿ. ಅದರಲ್ಲಿ ಸ್ವಲ್ಪ ಟೀ ಪೌಡರ್ ಹಾಕಿ, ಅದರ ನಂತರ ಸ್ವಲ್ಪ ಮೆಂತೆಕಾಳು ಸಹ ಹಾಕಿ, ಆಮೇಲೆ ಚಂದ ಮಾಡಿ ಕುದಿ ತರಿಸ್ಕೊಳ್ಳಿ. ಒಂದು ಹತ್ತರಿಂದ ಹದಿನೈದು ನಿಮಿಷ ಬಿಟ್ಟು ಸ್ಟವ್ ಆಫ್ ಮಾಡ್ಕೊಳ್ಳಿ. ಅದು ತಣ್ಣಗಾದ ನಂತರ ಕೂದಲಿಗೆ ಚಂದ ಮಾಡಿ ಮಸಾಜ್ ಮಾಡ್ಕೊಳ್ಳಿ. ಕೂದಲೆಲ್ಲ ತುಂಬ ಉದುರುವವರಿಗೆ ಹೇಳೋದು ನಾನು, ಚಂದ ಮಸಾಜ್ ಮಾಡ್ಕೊಳ್ಳಿ. ಆಯಿಲ್ ಇರುವುದಿಲ್ಲಲ್ಲ, ಅದನ್ನೊಂದು ಎರಡರಿಂದ ಮೂರು ತಾಸು ಅಂದರೆ ಟೂ ಟು ತ್ರೀ ಅವರ್ಸ್ ಅದನ್ನು ಬಿಟ್ಟುಬಿಡಿ ಹಾಗೇನೆ. ಅದರ ನಂತರ ನೀವು ಸ್ನಾನ ಮಾಡಿ. ಇದರಿಂದ ಕೂದಲು ಉದುರುದು ಕಮ್ಮಿ ಆಗ್ತದೆ, ಮತ್ತು ಕೂದಲು ಬ್ಲ್ಯಾಕ್ ಆಗಿ ಸಹ ಬರ್ತದೆ. ಅಂತೇಳಿ ನಮಗೆ ಇಲ್ಲೆಲ್ಲ ತುಂಬ ಉದುರ್ತದೆ, ಮತ್ತು ವೈಟ್ ಹೇರ್ಸ್ ಎಲ್ಲ ಬರಲಿಕ್ಕೆ ಸ್ಟಾರ್ಟ್ ಆಗ್ತದಲ್ವ, ಅಂಥವರಿಗೆ ನಾನು ಹೇಳುದು ಇದನ್ನು ಖಂಡಿತ ಟ್ರೈ ಮಾಡಿ. ಹೋಮ್ ರೆಮಿಡೀಸ್, ಇದರಿಂದ ನಿಮಗೇನು ಸೈಡ್ ಎಫೆಕ್ಟ್ ಏನಾಗೋದಿಲ್ಲ. ಇದನ್ನೆಲ್ಲ ಮನೆಯಲ್ಲಿ ಸಿಂಪಲ್ ಆಗಿ ನೀವು ರೆಡಿ ಮಾಡ್ಕೊಳ್ಬೋದು, ಏನು ದೊಡ್ಡ ಕೆಲಸ ಏನಲ್ಲಲ್ಲ. ನೋಡಿ, ಕುದಿ ಬರಲಿಕ್ಕೆ ನೀರು ಇಟ್ಕೊಳ್ಳೋದು, ಅದರಲ್ಲಿ ಸ್ವಲ್ಪ ಟೀ ಪೌಡರ್ ಹಾಕೋದು, ಸ್ವಲ್ಪ ಮೆಂತೆಕಾಳು ಹಾಕೋದು, ಒಂದು ಹದಿನೈದು ನಿಮಿಷ ಕುದಿ ತರಿಸ್ಕೊಳ್ಳಿ. ಅದು ಆರಿದ ನಂತರ ಸ್ವಲ್ಪ ಕೂದಲಿಗೆ ಮಸಾಜ್ ಮಾಡ್ಕೊಳ್ಳಿ. ಅದಂತ ಒಂದು ಎರಡರಿಂದ ಮೂರು ಗಂಟೆ ಬಿಟ್ಟು ತಲೆ ಸ್ನಾನ ಮಾಡ್ಕೊಳ್ಳಿ. ಇದರಿಂದ ನಿಮಗೆ ಹೇರ್ ಗ್ರೋ ಆಗ್ತದೆ, ಮತ್ತು ಹೇರು ಫಾಲ್ ಆಗೋದಿಲ್ಲ. ಖಂಡಿತ ಟ್ರೈ ಮಾಡಿ ನೋಡಿ. ಇದು ಕರ್ಪೂರ ಉಂಟಲ್ಲ, ಕರ್ಪೂರದಿಂದ ಸಹ ಅಂದರೆ ಸಣ್ಣ ಸಣ್ಣದು ಹುಳ, ಇದು ನೊಣ ಥರ ಇರ್ತದೆ ನೋಡಿ, ಅಂಥದ್ದು ಯಾವುದು ಸಹ ಬರೋದಿಲ್ಲ ಅದರ ಸ್ಮೆಲ್ಲಿಗೆ. ನಾನು ಒಮ್ಮೆ ಹೇಳಿದ್ದೇನೆ, ಪುಡಿ ಮಾಡಿ ಸ್ವಲ್ಪ ಸೈಡಿಗೆಲ್ಲ ಹಾಕಿ ನೀವು ಅಂತೇಳಿ. ನಿಮಗೆ ಅದು ಬೇಡ ಅಂತೇಳಿದರೆ ಒಂದು ಸ್ವಲ್ಪ ಕರ್ಪೂರ ತೊಗೊಂಡು ಚೆಂದ ಮಾಡಿ ಪುಡಿ ಮಾಡ್ಕೊಳ್ಳಿ, ಕುಟ್ಟಿ ಪುಡಿ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ನೀರಿಗೆ, ಒಂದು ಮಗ್ಗಲ್ಲಿ ಒಂದು ನೀರು ತೊಗೊಳ್ಳಿ, ನೀರಿಗೆ ಆ ಪೌಡರ್ ಹಾಕಿ ಚೆಂದ ಮಾಡಿ ಮಿಕ್ಸ್ ಮಾಡಿ, ಮತ್ತು ಸ್ಪ್ರೇ ಬಾಟ್ಲಲ್ಲಿ ಹಾಕಿ ನೀವು ಈಗ ನೈಟ್ ಆಗಲಿ ಅಥವಾ ಬೆಳಿಗ್ಗೆ ಎದ್ದ ತಕ್ಷಣ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ತೇವಲ್ವ, ಆ ಟೈಮಲ್ಲಿ ನೀವು ಆ ಬೇಸಿಂದು ಕೆಳಗಡೆ ಅಲ್ಲೆಲ್ಲ ಸ್ವಲ್ಪ ಸ್ಪ್ರೇ ಎಲ್ಲ ಮಾಡ್ಕೊಳ್ಳಿ. ಅದರಿಂದ ಹುಳ ಅಂಥದ್ದೆಲ್ಲ ಬರೋದಿಲ್ಲ, ಮತ್ತು ಜಿರಳೆ ಸಹ ಅದರ ಸ್ಮೆಲ್ಲಿಗೆ ಬರೋದಿಲ್ಲ. ಖಂಡಿತ ಈ ಟಿಪ್ಸ್ ತುಂಬ ಜನರಿಗೆ ಯೂಸ್ ಆಗ್ತದೆ, ಟ್ರೈ ಮಾಡಿ ನೋಡಿ. ತಲೆನೋವಿಗೆ ಸಹ ತುಂಬ ನಾನು ರೆಮಿಡೀಸ್ ಹೇಳಿದ್ದೇನೆ. ಈಗ ಇನ್ನೊಂದು ಅಂತ ಹೇಳಿದರೆ ನೋಡಿ, ಇದು ಸಹ ಎಲ್ಲರ ಮನೇಲಿ ಇರುವಂಥದ್ದೇ ವೀಳ್ಯದೆಲೆ. ನಾವು ಈಗ ಅಡಿಕೆ ಎಲ್ಲ ತಿಂತೇವಲ್ಲ, ಅದು ವೀಳ್ಯದೆಲೆ. ತುಂಬ ತಲೆನೋವಿದ್ದರೆ ಒಂದು ಎರಡು ಮೂರು ಎಲೆ ತೊಗೊಂಡು ಚೆಂದ ಮಾಡಿ ಪೇಸ್ಟ್ ಮಾಡ್ಕೊಳ್ಳಿ. ಆ ಪೇಸ್ಟನ್ನು ತಲೆಗೆ ಹಚ್ಕೊಳ್ಳಿ. ಅದು ಒಣಗಿದ ನಂತರ ನಿಮಗೆ ಆಟೋಮೆಟಿಕ್ಕಾಗಿ ತಲೆನೋವು ಕಮ್ಮಿ ಆಗ್ತದಲ್ಲ, ಅದರ ನಂತರ ನೀವು ತೊಳಿಬೋದು ಅದನ್ನು. ಸ್ಕೂಲಿಗೆ ಹೋಗುವ ಮಕ್ಕಳ ತಲೆಯಲ್ಲಿ ತುಂಬ ಹೇನಿರ್ತದಲ್ಲ, ಅಂದರೆ ಒಬ್ಬರ ತಲೆಯಿಂದ ಒಬ್ಬರಿಗೆ ಬಂದೇ ಬರ್ತದೆ ಅದು ಮಕ್ಕಳು ಚಿಕ್ಕವರಿರುವಾಗ. ಆ ಹೇನು ತುಂಬ ಇದ್ದರೆ ಕಹಿ ಬೇವಿನ ಎಣ್ಣೆ ಸಿಗ್ತದೆ, ಆ ಎಣ್ಣೆಯನ್ನು ತಂದು ಸ್ವಲ್ಪ ನೀವು ತಲೆಗೆ ಹಚ್ಕೊಳ್ಬೋದು. ಅಂದರೆ ಹೇನು ಕಡ್ದು ಸಹ ಗಾಯ ಆಗ್ತದಲ್ಲ ಒಮ್ಮೊಮ್ಮೆ ತಲೆಗೆಲ್ಲ, ಆ ಗಾಯ ಸಹ ಕಮ್ಮಿ ಆಗ್ತದೆ ಅದರಿಂದ, ಮತ್ತು ತಲೆ ಹೊಟ್ಟು ಸಹ ಕಮ್ಮಿ ಆಗ್ತದೆ, ಹೇನು ಸಹ ಹೊರಟೋಗ್ತದೆ. ಖಂಡಿತ ಅದನ್ನು ಮಾಡಿ, ಯಾಕಂದರೆ ಅದ್ರ ಅದೆಲ್ಲ ಸ್ವಲ್ಪ ಅಷ್ಟೇ ಇದಿಲ್ಲ. ಬೇವಿನ ಎಣ್ಣೆ ನಿಮಗೆ ಸಿಗ್ತದಲ್ಲ, ಅದನ್ನು ತಂದು ನೀವು ಹಾಗೆ ಮಾಡ್ಕೊಳ್ಬೋದು. ಇಲ್ಲ ಅಂತೇಳಿದರೆ ಈಗ ಕಹಿ ಬೇವಿನ ಎಲೆ ತಂದು ತೆಂಗಿನ ಎಣ್ಣೆಯಲ್ಲಿ ಹಾಕಿ ಅದನ್ನು ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ಆ ಎಣ್ಣೆಯನ್ನು ನೀವು ಯೂಸ್ ಮಾಡ್ತಾ ಬನ್ನಿ, ಹೇನು ಕಮ್ಮಿ ಆಗ್ತದೆ, ತಲೆ ಹೊಟ್ಟು ಸಹ ಕಮ್ಮಿ ಆಗ್ತದೆ. ಮತ್ತು ಅದು ಸಹ ಒಳ್ಳೆಯದಲ್ವ. ಒಂದು ಇದು ಸೆಕೆಗಾಲಕ್ಕೆಲ್ಲ ಸಣ್ಣ ಸಣ್ಣ ಗುಳ್ಳೆ ಆಗ್ತದೆ ನೋಡಿ ತಲೆಯಲ್ಲಿ, ಅದು ಸಹ ಆಗೋದಿಲ್ಲ. ಖಂಡಿತ ಟ್ರೈ ಮಾಡಿ ನೋಡಿ. ಪಾತ್ರೆ ಜಿಡ್ಡು ಹಿಡಿದಿರ್ತದಲ್ಲ, ಅಂಥ ಪಾತ್ರೆ ತೊಳೆಯೋದು ತುಂಬ ಕಷ್ಟ ಅಪ್ಪ. ಅಂದರೆ ಸಿಂಪಲಾಗಿ ನಿಮಗೆ ಹೇಳ್ತೇನೆ, ಹಾಗೆಯೇ ನೀವು ಮಾಡ್ಕೊಳ್ಬೋದು.
ತುಂಬ ಬಿಸಿ ನೀರು ಬೇಕಾಗ್ತದೆ ಅಂತ ಹೇಳಿದರೆ ನಾವೀಗ ಇದು ಹಿಂಡಾಲಿಯಮ್ಮು ಅಂಥದ್ದೆಲ್ಲ ನಾವು ಕಡಾಯಲ್ಲಿ ಎಣ್ಣೆ ತಿಂಡಿ ಎಲ್ಲ ಮಾಡ್ತೇವಲ್ವ, ಆಗ ಸೈಡಿಗೆ ನೋಡಿ ಸ್ವಲ್ಪ ಎಣ್ಣೆದೆಲ್ಲ ಒಂಥರ ಅಂಟಂಟು ಥರ ಇರ್ತದೆ, ಅದು ಹೋಗುವುದಿಲ್ಲ ಬೇಗ. ಅದಕ್ಕೆ ನೀವೆಂತ ಮಾಡಿ ಹೇಳಿದರೆ ಸ್ವಲ್ಪ ನೀರು ಬಿಸಿ ಮಾಡ್ಕೊಳ್ಳಿ, ಒಂದು ಬಕೆಟಲ್ಲಿ ಹಾಕಿ ಆ ಬಕೆಟಲ್ಲಿ ಇದನ್ನು ಮುಳುಸಿಡಿ. ಅದು ಮುಳುಸೋಕ್ಕಿಂತ ಮೊದಲು ಸ್ವಲ್ಪ ಸೋಪ್ ಲಿಕ್ವಿಡನ್ನು ಅದಕ್ಕೆ ಹಾಕಿ ಚೆಂದ ಮಿಕ್ಸ್ ಮಾಡಿ ಅದರ ನಂತರ ಈ ಪಾತ್ರೆ ಅದರಲ್ಲಿ ಒಂದು ಇಪ್ಪತ್ತು ನಿಮಿಷ ಆದರೂ ನೀವು ಹಾಕಿಟ್ಕೊಳ್ಳಿ. ನಂತರ ಇಪ್ಪತ್ತು ನಿಮಿಷದ ನಂತರ ಅಡುಗೆ ಸೋಡಾ ಮತ್ತು ಸ್ವಲ್ಪ ವಿನೆಗರ್, ಇಲ್ಲಾಂದರೆ ಸ್ವಲ್ಪ ನಿಂಬೆಹಣ್ಣೆ ರಸ ಸಹ ಆಗ್ತದೆ, ಮತ್ತು ನಮ್ಮ ಈ ಸೋಪ್ ಲಿಕ್ವಿಡ್ ಅಥವಾ ಸೋಪ್ ಯಾವುದಾದ್ರೂ ಆಗ್ತದೆ, ಅದು ಚೆಂದ ಮಾಡಿ ಮಿಕ್ಸ್ ಮಾಡಿ. ಅದರಿಂದ ಈ ಇಪ್ಪತ್ತು ನಿಮಿಷದ ನಂತರ ನೀವು ಪಾತ್ರೆ ಹೊರಗಡೆ ತೆಗಿತೀರಲ್ಲ, ಅದರಿಂದ ತಿಕ್ಕಿ ತೊಳಿರಿ. ಖಂಡಿತ ಅದು ಜಿಡ್ಡಿನ ಅಂಶ ಸ್ವಲ್ಪ ಸಹ ಇರುವುದಿಲ್ಲ. ಮತ್ತು ನಾವು ಮಾಡಿರುವಂಥ ಕಡಾಯಿ ಅಥವಾ ಪಾತ್ರೆ ಯಾವುದೇ ಆಗಿದ್ರೂ ಸಹ ಸ್ವಲ್ಪ ಶೈನಿಂಗ್ ಆಗಿ ಇರ್ತದೆ. ದೃಷ್ಟಿ ದೋಷದ ಬಗ್ಗೆ ನಾನು ಹೇಳ್ತೇನೆ. ದೃಷ್ಟಿ ಮಕ್ಕಳಿಗೆ ತೆಗೆಯೋದಿದ್ರೆ ನೀವು ಹೇಗೆ ತೆಗಿಬೋದು ಅಂತೇಳಿ. ಈಗ ಒಂದು ಮೂರು ಕೆಂಪು ಉದ್ದ ಮೆಣಸು ಉಂಟಲ್ಲ, ನಾವು ಅಡುಗೆಗೆ ಬಳಸ್ತೇವೆ, ಆ ಕೆಂಪು ಮೆಣಸನ್ನು ತಗೊಳ್ಳಿ. ಹಾಗೆಯೇ ಅದ್ರ ಜೊತೆಲಿ ಸ್ವಲ್ಪ ಕಲ್ಲುಪ್ಪನ್ನು ತಗೊಳ್ಳಿ. ಮಗುವಿನ ನೀವು ಕೂರಿಸ್ತಿರ್ತೀರಲ್ಲ, ಅಥವಾ ತುಂಬ ಚಿಕ್ಕ ಮಗು ಆದರೆ ನೀವು ಹಿಡ್ಕೊಂಡೇ ಕೂತ್ಕೊಳ್ಬೇಕಾಗ್ತದೆ, ಬೇರೆಯವ್ರ ಹತ್ರ ಅದನ್ನು ನೀವು ತೆಗೆಸ್ಬೇಕು. ಅಂದರೆ ಅದನ್ನು ಒಂದು ಮುಷ್ಟಿಯಲ್ಲಿ ಇಟ್ಕೊಳ್ಳಿ ನೀವು, ಒಂದು ಮೂರು ಉದ್ದ ಮೆಣಸು ಮತ್ತು ಸ್ವಲ್ಪ ಕಲ್ಲುಪ್ಪು. ಅದರ ನಂತರ ಮಗುವಿನ ತಲೆಗೆ ಮೂರು ಸುತ್ತು ನಿವಾಳಿಸಿ, ಅದರ ನಂತರ ಯಾವುದಾದ್ರೂ ಒಂದು ಪಾತ್ರೆಯಲ್ಲಿ ಇಟ್ಟು ಅದಕ್ಕೆ ನೀವು ಸುಟ್ಟು ಬಿಡಬೇಕು. ನೀವು ಹೊರಗಡೆ ಬಿಸಾಡಲಿಕ್ಕೆ ಹೋಗಬೇಡಿ. ಒಂದು ಯಾವುದಾದ್ರೂ ಒಂದು ಪಾತ್ರೆಯಲ್ಲಿ ಅದನ್ನು ಹಾಕಿ ಮತ್ತು ಒಂದು ಸ್ವಲ್ಪ ಬೆಂಕಿ ಹಾಕಿ ಅದಕ್ಕೆ, ಆಮೇಲೆ ಅದನ್ನು ಸುಟ್ಟು ಬಿಡಿ. ಇದು ತುಂಬ ಸಿಂಪಲ್ಲು. ಮತ್ತು ಮಗುನ ಹೊರಗಡೆ ಕರ್ಕೊಂಡು, ಯಾಕಂತ ಹೇಳಿದರೆ ಅದು ಘಾಟು ಬರ್ತದಲ್ಲ, ಗೊತ್ತಾಯ್ತಲ್ಲ. ಮೂರು ಉದ್ದ ಮೆಣಸು ಸ್ವಲ್ಪ ಕಲ್ಲುಪ್ಪನ್ನು ಕೈಯಲ್ಲಿ ಹಿಡ್ಕೊಂಡು ಮೂರು ಸಲ ತಲೆಯ ಮೇಲೆ ಮೂರು ಸ ಸುತ್ತು ನಿವಾಳಿಸಿ ಅದನ್ನೊಂದು ಪಾತ್ರೆಯಲ್ಲಿ ಹಾಕಿ ಮತ್ತು ಅದನ್ನು ಸುಟ್ಟು ಬಿಡಿ. ನೀವು ಒಂದು ಹೊರಗಡೆನೇ ಇಟ್ಬಿಡಿ ಅಂತೇಳಿ ಅದನ್ನು ನೀವು ಸುಟ್ಟು ಹಾಕಿ, ಯಾಕಂತ ಹೇಳಿದರೆ ಅದು ಘಾಟಿಗೆ ಮತ್ತೆ ಪ್ರಾಬ್ಲಮ್ ಆಗಬಾರ್ದಲ್ಲ. ಸಾಸಿವೆಯಿಂದ ಸಹ ದೃಷ್ಟಿ ತೆಗಿತಾರಲ್ಲ, ಈಗ ಸಾಸಿವೆ ತೊಗೊಳ್ಳಿ ಸ್ವಲ್ಪ ಕೈಯಲ್ಲಿ, ಆಮೇಲೆ ಅದ್ರ ಜೊತೆಯಲ್ಲಿ ಸ್ವಲ್ಪ ಕಲ್ಲುಪ್ಪು, ಅದು ಎರಡು ತಗೊಂಡು ಯಾರಿಗೆ ದೃಷ್ಟಿ ಬಿದ್ದಿದೆ ಅವರನ್ನು ಕೂರಿಸ್ಕೊಂಡು ಏಳು ಸಲ ಏಳು ಸಲ ಇದು ಸಲ ಅದರಿಂದ ನಿವಾಳಿಸಿ ಬ ತಲೆ ರೌಂಡ್ ಹಾಕಿ ಅದರ ನಂತರ ಅದನ್ನು ಹೊರಗಡೆ ಬಿಸಾಡಿ. ಯಾ ಮೊನ್ನೆ ಸಹ ನಾನು ಹೇಳಿದ್ದೇನೆ, ದೃಷ್ಟಿ ತೆಗೆಸಿಕೊಳ್ಳುವವರು ಪೂರ್ವಕ್ಕೆ ಮುಖ ಮಾಡಬೇಕು, ದೃಷ್ಟಿ ತೆಗೆಯುವವರು ಉತ್ತರಕ್ಕೆ ಮುಖ ಮಾಡಿ ದೃಷ್ಟಿ ತೆಗಿಬೇಕು. ಹೀಗೆ ಗೊತ್ತಿದೆ, ಎಲ್ಲರೂ ಸಹ ಮಾಡ್ತಾರೆ. ನಿಂಬೆಹಣ್ಣು ಮತ್ತು ಹಸಿಮೆಣಸಿನಕಾಯಿಯನ್ನು ಕಟ್ಟಿ, ಅಂದರೆ ಹೇಳಿದರೆ ನಾವು ಈಗ ಏನಾದರೂ ಬಿಸ್ನೆಸ್ ಮಾಡ್ತಾ ಇದ್ದರೆ ಅಥವಾ ಮನೆಗೆ ದೃಷ್ಟಿ ಆಗಬಾರ್ದು ಅಂತ ಹೇಳಿದರೆ ಹೊರಗಡೆ ಬಾಗಿಲ ಹತ್ರ ಕಟ್ಟಿರ್ತಾರಲ್ಲ, ಅದನ್ನು ಎಲ್ಲರೂ ಸಹ ಮಾಡ್ತಾರೆ. ಖಂಡಿತ ಮಾಡಿ. ಅಂದರೆ ಇದರಿಂದ ನೆಗೆಟಿವ್ ಎನರ್ಜಿ ಎಲ್ಲ ಬರುವುದಿಲ್ಲ ಒಳಗಡೆ. ಹಾಗೆಯೇ ನಾವು ಏನು ವ್ಯವಹಾರ ಮಾಡ್ತೇವೋ ಅದು ತುಂಬ ಇಂಪ್ರೂವ್ ಆಗ್ತದೆ ಅದರಿಂದ. ಕೆಲವೊಬ್ಬರು ಬಾಯಲ್ಲಿ ಇರ್ತದಲ್ಲ, ಒಬ್ಬೊಬ್ರದ್ದು ಮನೆ ನೋಡಿದಾಗ ಅಯ್ಯಬ್ಬೋ ಎಷ್ಟು ದೊಡ್ಡ ಮನೆ ಕಟ್ಟಿದ್ದಾರೆ, ಎಷ್ಟು ಚಂದ ಉಂಟು ಮನೆ, ಇಷ್ಟು ಇದ್ರೂ ಸಹ ಇಷ್ಟು ಮನೆ ಕಟ್ಟಿದಾರಲ್ಲ, ಆ ಥರ ಎಲ್ಲ ಹೇಳುವವರಿಗೆ ಹೇಳ್ತಾರಲ್ಲ, ಆಗ ಅದು ಮನೆಗೆ ದೃಷ್ಟಿ ಬಿದ್ದೇ ಬೀಳ್ತದೆ. ಮನೆಗೆ ದೃಷ್ಟಿ ಬಿದ್ದರೆ ಮನೆ ಒಳಗಡೆ ಇರುವವರಿಗೆ ಸಹ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತದೆ. ಅದಕ್ಕೆ ಸಹ ಒಂದು ಹೇಳ್ತೇನೆ ನೋಡಿ ನಾನು.
ನಿವಾರಿಸ ಅಂದರೆ ಆ ಮನೆಗೆ ನಾವು ಏನೆಲ್ಲ ತಗೊಂಡು ನಿವಾರಿಸ್ಬೇಕಂತ ಹೇಳಿದರೆ, ಒಂದು ಪಾತ್ರೆಯಲ್ಲಿ ಉಪ್ಪು ತಗೊಳ್ಳಿ, ಕಲ್ಲು ಉಪ್ಪು. ಅದರ ನಂತರ ಒಂದು ಎರಡು ಲವಂಗ ಹಾಕಿ ಅದಕ್ಕೆ ಒಂದು ಏಲಕ್ಕಿ, ಆಮೇಲೆ ಒಂದು ಸಣ್ಣ ದಾಲ್ಚಿನ್ನಿ ತುಂಡು, ಆಮೇಲೆ ಪಲಾವ್ ಎಲೆ ಉಂಟಲ್ಲ ಅದು ಹಾಕ್ಕೊಳ್ಳಿ ಒಂದೆರಡು, ಮತ್ತು ಸ್ವಲ್ಪ ಕರ್ಪೂರ ಇಟ್ಟು ಮತ್ತು ಅದಕ್ಕೆ ಸ್ವಲ್ಪ ಉರಿ ಹಾಕಿ, ಅದರ ನಂತರ ಅದರಿಂದ ಮನೆಗೆ ಸುತ್ತ ಸ್ವಲ್ಪ ನಿವಾಳಿಸಿ ಅದನ್ನು ಹೊರಗೆ ಎಸೆದು ಬಿಡಿ ನೀವು. ಅಂದರೆ ಅದು ಬೂದಿ ಎಲ್ಲ ಆಗ್ತದಲ್ಲ ಸುಟ್ಟು, ಅದನ್ನು ಹೊರಗಡೆ ಎಸೆದು ಬಿಡಿ. ಇದರಿಂದ ಸಹ ಮನೆಗೆ ತಾ ತಾಗಿರುವಂಥ ದೃಷ್ಟಿದೋಷ ಸಹ ನಿವಾರಣೆ ಆಗ್ತದೆ. ಮತ್ತು ನಿಮ್ಗೆ ಯಾರಿಗಾದರೂ ಬೇರೆ ಥರದ್ದು ಏನಾದರೂ ದೃಷ್ಟಿ ಏನಾದರೂ ತೆಗೆಯುವುದು ಏನಾದರೂ ಐಡಿಯಾಸ್ ಇದ್ದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ ನೀವು, ಅಥವಾ ಬೇರೆಯವರಿಗೆ ಯೂಸ್ ಆಗ್ತದಲ್ವ, ಅದಕ್ಕೋಸ್ಕರ. ಸಾಸಿವೆ ಸಿಗ್ತದಲ್ಲ ಅಂಗಡಿಯಲ್ಲಿ, ಹಳದಿ ಸಾಸಿವೆಯಿಂದ ಸಹ ದೃಷ್ಟಿ ತೆಗಿತಾರೆ. ಮ ಅಂದರೆ ಇದೆಲ್ಲ ಹಳ್ಳಿ ಸೈಡಲ್ಲಿ ತುಂಬ ಮಾಡ್ತಾರೆ. ಇದು ಹಸುವಿನ ಸೆಗಣಿ ಇರ್ತದಲ್ಲ, ಸೆಗಣಿ ಮತ್ತು ಇದು ಸಾಸಿವೆ, ಹಳದಿ ಸಾಸಿವೆ, ಸ್ವಲ್ಪ ಕಲ್ಲುಪ್ಪು, ಅದನ್ನು ತಗೊಂಡು ಯಾರಿಗೆ ದೃಷ್ಟಿ ತಾಗಿದಲ್ಲ ಅವರು ಅಂದರೆ ಅವರಿಗೆ ಏಳು ಸಲ ನಿವಾರಿಸ್ಕೊಳ್ಬೇಕಂತ ಹೇಳಿದರು. ಅದನ್ನು ಸಹ ಮಾಡಿ ನೀವು ಬೆಂಕಿಗೆ ಹಾಕಬೇಕು. ಇದರಿಂದ ದೃಷ್ಟಿದೋಷ ನಿವಾರಣೆ ಆಗ್ತದೆ. ಗೊತ್ತಾಯ್ತಲ್ಲ? ಹಸುವಿನ ಸೆಗಣಿ, ಹಳದಿ ಸಾಸಿವೆ ಮತ್ತು ಕಲ್ಲುಪ್ಪು, ಈ ಮೂರನ್ನು ತಗೊಂಡು ಯಾರಿಗೆ ದೃಷ್ಟಿ ತಾಗಿದೆ ಅವರಿಗೆ ಏಳು ಸಲ ನೀವು ನಿವಾರಿಸ್ಕೊಳ್ಳಿ. ಅದರ ನಂತರ ಅದನ್ನು ಬೆಂಕಿಗೆ ಹಾಕಿ, ಅದರ ನಂತರ ಅದು ದೃಷ್ಟಿದೋಷ ಪರಿಹಾರ ಆಯ್ತಂತೇಳಿ. ನಾನಿಲ್ಲಿ ಹೆಸರು ಕಾಳನ್ನು ಬೇಯಿಸ್ಲಿಕ್ಕೆ ಇಟ್ಕೊಂಡಿದ್ದೇನೆ. ಇದು ಓವರ್ ನೈಟ್ ನೆನೆಸಿಟ್ಟು ನಂತರ ನಾನು ಬೇಯಿಸ್ಕೊಳ್ತಾ ಇದ್ದೇನೆ. ಯಾವಾಗಲೂ ನೀವು ಇದನ್ನು ಬೇಯಿಸ್ಕೊಳ್ಳುವಾಗ ನೋಡಿ, ಮೇಲ್ಗಡೆ ಈ ಥರ ಬಿಳಿ ನೊರೆ ಬರ್ತದಲ್ಲ, ಅದನ್ನು ತೆಗೆದು ಬಿಸಾಡ್ಕೊಳ್ಳಿ. ಇದಂತಲ್ಲ, ಯಾವುದೇ ಬೇಳೆ ಆಗಲಿ ಕಾಳಾಗಲಿ ಬೇಯಿಸ್ಕೊಳ್ಳುವಾಗ ಈ ಥರ ನೊರೆ ಮೇಲ್ಗಡೆ ಎಲ್ಲ ಬಿಳಿ ಬರ್ತದಲ್ಲ, ಅದನ್ನು ತೆಗೆದು ಬಿಸಾಡಿ ನಂತರ ನೀವು ಯೂಸ್ ಮಾಡ್ಕೊಳ್ಬೋದು. ಈಗ ಅದು ಬೆಂದಿದೆ ನೋಡಿ, ಬೆಂದಿದೆ. ಇದನ್ನು ನಾನೀಗ ಆ ನೀರನ್ನು ತೆಗಿತೇನೆ, ಅಂದರೆ ಬಾಗಿ ಹಾಕ್ತೇನೆ. ತುಂಬ ಹೆಲ್ದಿ ಬ್ರೇಕ್ಫಾಸ್ಟ್ ಅಂತ ಹೇಳ್ತೇನೆ. ಇದು ನಮ್ಮ ದಕ್ಷಿಣ ಕನ್ನಡದಲ್ಲಿ ತುಂಬ ನಾವು ಮಾಡ್ಕೊಳ್ಳೋದು ಅವಲಕ್ಕಿ. ಇದ್ರ ಜೊತೆಲಿ ಅವಲಕ್ಕಿ ಸಹ ಮಾಡ್ತೇವೆ ನಾವು. ಈಗ ಇದು ಬಾಗಿ ಹಾಕಿದೆ ನಾನು. ಇದಕ್ಕೀಗ ಒಂದು ಒಗ್ಗರಣೆ ರೆಡಿ ಮಾಡ್ಕೊಳ್ಬೇಕು. ತುಂಬ ಸಿಂಪಲ್ ಹೇಳಿದರೆ ತುಂಬ ಸಿಂಪಲ್, ಯಾರು ಬೇಕಾದರೂ ಮಾಡ್ಕೊಳ್ಬೋದಲ್ವಾ. ಇದು ಬ್ಯಾಚುಲರ್ಸ್ ಸಹ ಮಾಡ್ಕೊಳ್ಬೋದು, ಯಾರು ಬೇಕಾದರೂ ಮಾಡ್ಕೊಳ್ಬೋದು. ನೋಡಿ, ಇಲ್ಲಿ ಕಡಾಯಿಯಲ್ಲಿ ಎಣ್ಣೆ ಹಾಕಿದ್ದೇನೆ. ತೆಂಗಿನ ಎಣ್ಣೆಯಲ್ಲಿ ಮಾಡಿದರೆ ತುಂಬ ಒಳ್ಳೆಯದು. ಹಾಗೆಯೇ ಅದಕ್ಕೆ ಸಾಸಿವೆ ಹಾಕ್ಕೊಂಡೆ, ಸ್ವಲ್ಪ ರೆಡ್ ಚಿಲ್ಲಿ ಹಾಕಿದ್ದೇನೆ. ನೀವು ಬೇಕಂತೇಳಿದರೆ ಗ್ರೀನ್ ಚಿಲ್ಲಿ ಸಹ ಹಾಕ್ಕೊಳ್ಬೋದು. ಹಾಗೆಯೇ ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೇನೆ. ನೀವು ಇದಕ್ಕೆ ನೀರುಳ್ಳಿ ಸಹ ಹಾಕ್ಕೊಳ್ಬೋದು. ನೀರುಳ್ಳಿ ತಿನ್ನುವರಾದರೆ ನೀರುಳ್ಳಿ ಸಹ ಹಾಕ್ಕೊಳ್ಬೋದು. ನೀರುಳ್ಳಿ ಹಾಕಿದರೆ ಒಳ್ಳೆಯದಾಗ್ತದೆ. ಉಪ್ಪುಕರಿ ಅಂತೇಳಿ ಸಹ ಹೇಳ್ತಾರೆ ಇದು. ಇದಕ್ಕೀಗ ಕರಿ ಲೀವ್ಸ್ ಹಾಕಿದೆ ನಾನು. ಮತ್ತು ಉಸುಳಿ ಅಂತೇಳಿ ಹೇಳ್ತಾರೆ ಅಲ್ವಾ, ಯಾರಿಗೆ ಗೊತ್ತಿದೆ ಗೊತ್ತಿಲ್ಲ, ನಾವು ಉಸುಳಿ ಅಂತ ಹೇಳ್ತೇವೆ. ಮುಗ ಉಸುಳಿ ಹಾಗೆಲ್ಲ ಹೇಳ್ತಾರೆ, ಅಥವಾ ಉಪ್ಪುಕರಿ ಅಂತೇಳಿ ಸಹ ಹೇಳ್ಬೋದು. ಇದಕ್ಕೆ ಸ್ವಲ್ಪ ಇಂಗು ಸಹ ಹಾಕ್ಕೊಳ್ತೇನೆ ನಾನು.
ಸಾಸಿವೆ, ಜೀರಿಗೆ, ಆಮೇಲೆ ಉದ್ದ ಮೆಣಸು, ಕರಿ ಲೀವ್ಸು, ಸ್ವಲ್ಪ ಇಂಗು ಸಹ ಹಾಕ್ಕೊಂಡೆ. ಅದರ ನಂತರ ಇದಕ್ಕೆ ಅದು ಬೇಯಿಸ್ಕೊಂಡಿರುವಂತಹ ಹೆಸರು ಕಾಳನ್ನು ಹಾಕಿದ್ದೇನೆ. ಸ್ವಲ್ಪ ಉಪ್ಪು ಸಹ ಹಾಕಿದ್ದೇನೆ, ರುಚಿಗೆ ತಕ್ಕಷ್ಟು ಉಪ್ಪು. ನಿಮಗೆ ಬೇಕಂದರೆ ಸ್ವಲ್ಪ ಇದು ಸಕ್ಕರೆ ಸಹ ನೀವು ಇದಕ್ಕೆ ಆ್ಯಡ್ ಮಾಡ್ಬೋದು. ಸ್ವಲ್ಪ ಮಿಕ್ಸ್ ಮಾಡಿದ ನಂತರ ತೆಂಗಿನ ತುರಿ ಸಹ ಹಾಕಿ ಮಿಕ್ಸ್ ಮಾಡಿ. ತುಂಬ ಸಿಂಪಲ್ ಅಲ್ವಾ, ಮತ್ತು ಹೆಲ್ದಿ ಬ್ರೇಕ್ಫಾಸ್ಟ್ ಇದು. ಖಂಡಿತ ಟ್ರೈ ಮಾಡಿ. ಬೆಳಿಗ್ಗೆ ಸಹ ತಿನ್ಬೋದು, ಸಂಜೆ ಸಹ ತಿನ್ಬೋದು. ತೆಂಗಿನ ತುರಿ ಹಾಕಿದ ನಂತರ ಒಂದು ಐದು ನಿಮಿಷ ಪುನಃ ಲೋ ಫ್ಲೇಮಲ್ಲಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಈಗಿದು ರೆಡಿ ಆಗ್ತದೆ. ಬಿಸಿ ಬಿಸಿ ಟೀ ಜೊತೆಯಲ್ಲಿ ಇದನ್ನು ತಿನ್ಬೋದು, ಅಥವಾ ನೀವು ಊಟ ಊಟಕ್ಕೆ ಸೈಡ್ ಡಿಶ್ ಆಗಿ ಸಹ ತೊಗೊಳ್ಬೋದು. ಆದರೆ ನಾವೆಲ್ಲ ಬ್ರೇಕ್ಫಾಸ್ಟಿಗೆ ಜಾಸ್ತಿಯಾಗಿ ಇದನ್ನು ಮಾಡ್ಕೊಳ್ಳೋದು. ನಿಮಗೆಲ್ಲ ಇಷ್ಟ ಆಗಿದೆ.
ತುಂಬ ಸಿಂಪಲ್ ಆಗಿರುವಂತಹ ದೃಷ್ಟಿ ದೋಷ ನಿವಾರಣೆಗೆ ಸ ತುಂಬ ಸಿಂಪಲಾಗಿ ಹೇಳಿದ್ದೇನೆ. ಖಂಡಿತ ನಿಮಗೆಲ್ಲರಿಗೂ ಸಹ ಇದು ಯೂಸ್ ಆಗ್ತದೆ ಅಂದ್ಕೊಳ್ತೇನೆ. ಇಷ್ಟು ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೇನೆ. ಹಾಗೆಯೇ ಈ ರೆಸಿಪಿ ಹೇಗೆ ಅನ್ನಿಸ್ತು ಅಂತೇಳಿ ಸಿಂಪಲ್ ಆದ ಒಂದು ರೆಸಿಪಿ ಸಹ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೇನೆ. ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಹೇಗಿದ್ದಲ್ಲಿ ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ನೋಡಿದ್ದಕ್ಕೆ thank you.